ನಿಮ್ಮ BP, sugar ಇದೆಲ್ಲ ಇದಾವಲ್ಲ, ನೀವು ಬೆಳಗ್ಗೆದ್ದು ಮಣ್ಣಲ್ಲಿ ವಾಕಿಂಗ್ ಮಾಡಿ. ವಾಕಿಂಗ್ ಮಾಡೋ ಟೈಮಲ್ಲಿ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಈ ಶೂ ಹಾಕ್ಕೊಂಡು ವಾಕಿಂಗ್ ಮಾಡ್ತಾರೆ. ಹಾಗೆ ಮಾಡಬಾರ್ದು. ಸಾಧ್ಯ ಆದರೆ ಸ್ವಚ್ಛ ಮಣ್ಣಿದ್ದರೆ ಬರಿಗಾಲಲ್ಲಿ ವಾಕಿಂಗ್ ಮಾಡಿ. ಇಲ್ಲ ಸಿಟಿಗಳಲ್ಲಿ ಮಣ್ಣು ಸಿಗೋದೇ ಕಷ್ಟ, ಎಲ್ಲ ಟಾರ್ ರೋಡ್ ಇರ್ತವೆ. ಅಟ್ಲೀಸ್ಟ್ ಚಪ್ಪಲಿ ಹಾಕ್ಕೊಂಡಾದರೂ ವಾಕಿಂಗ್ ಮಾಡಿದ್ರೆ ಗಾಳಿ ಬಿಸಿಲು ಅದಕ್ಕೆ ಪಾದಕ್ಕೆ ತಾಕ್ತದೆ. ಯಾವತ್ತೂ ಶೂಸ್ ಹಾಕ್ಕೊಂಡು ವಾಕಿಂಗ್ ಮಾಡಬಾರ್ದು. ಹೀಗೆ ಭೂಮಿ ಮತ್ತು ನೀರಿನ ಚಿಕಿತ್ಸೆಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಹಲವಾರು ಆರೋಗ್ಯದ ಸಮಸ್ಯೆಗಳಿಂದ ದೂರ ಬರ್ಬೋದು. ಅದೇ ಒಂದು ದೊಡ್ಡ ಟಾವಲ್ ಇರ್ತದಲ್ಲ, ಟಾವಲನ್ನು ನೀರಿನಲ್ಲಿ ಒದ್ದೆ ಮಾಡಿ ಹೊಟ್ಟೆಗೆ ಹಾಕ್ಕೊಳ್ಬೋದು, ಎದೆಗೆ ಹಾಕ್ಕೊಳ್ಬೋದು, ಕಣ್ಣಿಗೆ ಹಾಕ್ಕೊಳ್ಬೋದು. ಅದಕ್ಕೆ ಹೈಡ್ರೋಥೆರಪಿ ಅಂತ ಕರೀತಾರೆ. naturopathy ಯಲ್ಲಿ ಇದನ್ನು ಒಂದು ದೊಡ್ಡ ಸಬ್ಜೆಕ್ಟಾಗಿ ಓದಿಸ್ತಾರೆ. BNYS, bachelor of naturopathy yoga science ಅಂತ ಒಂದು ಡಾಕ್ಟ್ರೇಟ್ ಒಂದು ಡಿಗ್ರಿ ಇದೆ. ಅಲ್ಲಿ ಹೈಡ್ರೋಥೆರಪಿ ಬಗ್ಗೆನೇ ಸುಮಾರು ಸಾವಿರಾರು ಪುಟಗಳನ್ನು ಓದಿಸ್ತಾರಲ್ಲಿ. ನಮ್ಮ ಆಯುರ್ವೇದದಲ್ಲೂ ಕೂಡ ಅಷ್ಟೇ, ನೀರು ಪರಮೌಷಧ ಅಂತ ಹೇಳ್ತಾರೆ. ತುಂಬ ಯಾರಿಗಾದರೂ ತುಂಬ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಇದ್ದರೆ 400 ml ನೀರನ್ನು 100 ml ಇಳಿಸ್ಬೇಕು. ಅದನ್ನು ಕುಡಿದ್ರೆ ಸಂಪೂರ್ಣವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಎಲ್ಲ ತೊಂದರೆಗಳು ದೂರ ಆಗ್ತವೆ. ಅದಕ್ಕೆ ಚತುರ್ಮಾಂಶ ಶೇಷ ಅಂತ ಕರೀತಾರೆ. ಅಂದರೆ ನಾಲ್ಕನೇ ಒಂದು ಭಾಗ ಚತುರ್ಮಾಂಶ ಶೇಷ ಅಂದರೆ. ಇನ್ನು ಕೆಲವು ಜನರಿಗೆ ಮಕ್ಕಳಿಗೆ ಎದೆಯಲ್ಲಿ ಕಫ ಕಟ್ತಾ ಇರ್ತದೆ, ವೀಸಿಂಗು, ತುಂಬ ಅಂದರೆ ತುಂಬ ಪದೇ ಪದೇ ಕೆಮ್ಮು, ನೆಗಡಿ ಎಲ್ಲ ಬರ್ತಿರ್ತದೆ. ಅದಕ್ಕೆ ನೀರೇ ಔಷಧಿ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಹೇಗೆ ಅಂದರೆ 800 ml ನೀರನ್ನು ಕುದಿಸಿ 100 mlಗೆ ಇಳಿಸಿ ಅದನ್ನು ಬೆಳಗ್ಗೆ ಮಕ್ಕಳಿಗೆ ಕುಡಿಸೋದ್ರಿಂದ ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ ಇಂಥ ಸಮಸ್ಯೆಗಳು ಬರೋದಿಲ್ಲ. ಅದನ್ನು ಅಷ್ಟು ಕುದಿಸಿ ಇಷ್ಟು ಕೆಳಗಿಳಿಸಿ ಅದನ್ನು ಕುಡಿಸೋದ್ರಿಂದ ಎಷ್ಟು ಔಷಧಿಗಳ ಸತ್ವಗಳು ಬಿಡುಗಡೆ ಆಗ್ತವೆ, ಅದೇಕೆ ಔಷಧಿ ಆಗುತ್ತೆ ಅನ್ನೋದನ್ನು ನೀವು ತಿಳ್ಕೊಬೇಕಂದ್ರೆ ನೀವು ಆಯುರ್ವೇದದಲ್ಲಿ ಅಷ್ಟಾಂಗ ಹೃದಯ ಅಂಥೇಳಿ ಒಂದು ಗ್ರಂಥ ಇದೆ, ವಾಗ್ಭಟ ಋಷಿಗಳು ರಚಿಸಿರ್ತಕ್ಕಂಥದ್ದು. ಅದನ್ನು ನೀವು ಓದಬೇಕು. ಅಂದರೆ ನೀರನ್ನು ಕುದಿಸ್ತಾ ಕುದಿಸ್ತಾ ಅದು ಔಷಧಿ ಆಗುತ್ತೆ. ಅದಕ್ಕೆ ಜಲವೇ ಪರಮ ಔಷಧಿ ಅಂತ ಹೇಳ್ತಾರೆ. ಹೀಗೆ ಇವುಗಳೆಲ್ಲ ತಿಳ್ಕೊಳ್ಳೋದು. ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ತಿರ್ತೇವೆ, ಆವಾಗ ಬಾಯಲ್ಲೆಲ್ಲ ನೀರು ತುಂಬಿಕೊಂಡು ಆಮೇಲೆ ಕೈಯಲ್ಲಿ ನೀರನ್ನು ಹಿಡ್ಕೊಂಡು ಆ ಕೈಯಿಂದ ಕಣ್ಣಿಗೆ ನೀರನ್ನು ಹಿಂಗೆ ಗೊಜ್ಜಿದ್ರೆ, ಹಿಂಗೆ ಬಾಯಲ್ಲಿ ನೀರು ತುಂಬಿಕೊಂಡಿರ್ಬೇಕು, ಹಿಂಗೆ ಹಿಂಗೆ ತುಂಬಿಕೊಂಡು ಕಣ್ಣಿಗೆ ನೀರು ಗೊಜ್ಜಿದ್ರೆ 100% ಗ್ಯಾರಂಟಿ ಹೇಳ್ತೀನಿ, ನಿಮಗೆ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ. ಬಂದರೂ ಕೂಡ ಹೋಗ್ತವೆ. ಈ ಕನ್ನಡಕ ಹೋಗ್ಬೇಕಂದ್ರೆ ಒಂದು 6 ತಿಂಗಳು ಒಂದು ವರ್ಷ ಮಾಡಿ ಕನ್ನಡಕ ಹೋಗೇ ಹೋಗುತ್ತೆ. ಇದು ಜಲ ಚಿಕಿತ್ಸೆ ಕಣ್ಣಿಗೆ. ಹೀಗೆ ಬಹಳ ವಿಶಾಲವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು ಪ್ರಕೃತಿ ಚಿಕಿತ್ಸೆ ಅಂತೇಳಿ. ಭಾಳ ಮುಖ್ಯ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಸನ್ನು ಹೇಳ್ತೀನಿ, ಯಾಕಂದರೆ ಟೈಮ್ ಆಯಿತು, ನಿಮಗೆ ತಿಳಿಯಂಗೆ ಹೇಳಬೇಕು ಮತ್ತು ಸಮಯದ ಒಳಗಡೆ ಹೇಳಬೇಕಲ್ವ ಅದಕ್ಕೆ. ಆಮೇಲೆ ವಾಯು ಚಿಕಿತ್ಸೆ, ನೀರಿಂದ ಸ್ವಲ್ಪ ತಿಳ್ಕೊಂಡ್ವಿ, ಮಣ್ಣಿನ ಸ್ವಲ್ಪ ತಿಳ್ಕೊಂಡ್ವಿ, ಮತ್ತು ಗಾಳಿ ಚಿಕಿತ್ಸೆನ ತಿಳ್ಕೊಬೇಕಲ್ಲ. ವಾಯು ಚಿಕಿತ್ಸೆ ಈಗ ನೋಡಿ, ನಾವು ಆಹಾರ ಇಲ್ಲದೆ ಒಂದು 20 ದಿವಸನೋ ಒಂದು ತಿಂಗಳು ಬದುಕ್ಬೋದು ಕಷ್ಟಪಟ್ಟು. ನೀರಿಲ್ಲದೆ ಒಂದು ಅಥವಾ ಹೆಚ್ಚಂದ್ರೆ 2 ದಿವಸ ಬದುಕ್ಬೋದು. ಆದರೆ ಗಾಳಿ ಇಲ್ಲದೆ ಒಂದು ನಿಮಿಷನೂ ಬದುಕಕ್ಕಾಗಲ್ಲ. ಗಾಳಿಯನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು? ದೇವರು ಅಲ್ವಾ? ಅದಕ್ಕೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ ಅಲ್ವಾ? ಹಾಗೆ ದೇವರೇನಾದರೂ ಗಾಳಿಯನ್ನು ಒಂದು 2 ನಿಮಿಷ 3 ನಿಮಿಷ ಬಂದ್ ಮಾಡಿದ್ರೆ ನನ್ನ ಹೆಣಕ್ಕೆ ನೀವು ಅಳಬೇಕಾಗಿಲ್ಲ, ನಿಮ್ಮ ಹೆಣಕ್ಕೆ ನಾನು ಅಳಬೇಕಾಗಿಲ್ಲ, ಎಲ್ಲರೂ ಇಲ್ಲೇ ಲಿಂಗೈಕ್ಯರಾಗಿಬಿಡ್ತೇವೆ. ಇಡೀ ಜಗತ್ತೇ ಒಂದು ಕ್ಷಣಕ್ಕೆ ಸ್ಮಶಾನ ಆಗಿಬಿಡ್ತದೆ. ಅದಕ್ಕಾಗಿ ಗಾಳಿನೇ ದೊಡ್ಡ ಸಂಪತ್ತು ನಮಗೆ. ನಾವು ಗಳಿಸ್ತಕ್ಕಂಥ ಸಂಪತ್ತುಗಳು ಯಾವುದೂ ನಮಗೆ ಸುಖ ಕೊಡೋದಿಲ್ಲ, ಗಾಳಿಯಷ್ಟು. ನೋಡ್ರಿ, ನಮಗೆ ಕೋಪ, ಟೆನ್ಷನ್ ಆದಾಗ ಗಾಳಿ ಜೋರಾಗಿರ್ತದೆ ಅಲ್ವಾ? ಜ್ವರ ಬಂದಾಗ ನೋಡ್ರಿ ಉಸಿರಾಟ ಜೋರಿರ್ತದೆ. ಕೆಲವು ಜನರಿಗೆ ಶ್ವಾಸಕೋಶ ಸಮಸ್ಯೆಗಳು, ಹೃದಯ ಸಮಸ್ಯೆಗಳಿದ್ರೆ ಉಸಿರು ಜೋರಾಗಿರ್ತದೆ. ಉಸಿರು ಜೋರಾದರೆ ಎಷ್ಟು ಸಂಕಟ ಆಗ್ತದೆ ನೋಡ್ರಿ ನೀವು. ಉಸಿರು ನಿಧಾನ ಆಗಬೇಕು. ಆ ಉಸಿರು ನಿಧಾನ ಆಗಬೇಕಂದ್ರೆ ಏನಾಗಬೇಕು? ಮನಸ್ಸು ಶಾಂತವಾಗಿರಬೇಕು. ನಾವು ನಮ್ಮ ಕಣ್ಣು ಲಿಂಗ ಆಗಬೇಕು, ಕಿವಿ ಲಿಂಗ ಆಗಬೇಕು, ನಾಲಿಗೆ ಲಿಂಗ ಆಗಬೇಕು, ಚರ್ಮ ಲಿಂಗ ಆಗಬೇಕು, ಮೂಗು ಲಿಂಗ ಆಗಬೇಕು ಅಂತ ಹೇಳ್ತೇವಲ್ಲ, ಹಂಗಾಗಬೇಕು. ಅಂದಾಗ ಮನಸ್ಸು ಶಾಂತ ಆಗ್ತದೆ, ಆವಾಗ ತಾನೇ pranayama ಆಗ್ತದೆ, ಆವಾಗ ಉಸಿರಾಟ ದೀರ್ಘ ಆಗ್ತದೆ. ಹಾಗಿದ್ರೆ ಕಣ್ಣು ಲಿಂಗ ಆಗಿದೆ ಅಂತ ಟೆಸ್ಟ್ ಮಾಡ್ಕೊಳ್ಳೋದು ಹೇಗೆ? ಈಗ ಬ್ಲಡ್ ಟೆಸ್ಟ್ ಮಾಡ್ತೇವಲ್ಲ, ಏನೇನು ಕಡಿಮೆ ಆಗಿದೆ, ಸ್ಕ್ಯಾನಿಂಗ್ ಮಾಡಿದ್ರೆ ಏನೇನೆಲ್ಲ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಈ ಕಣ್ಣು ಲಿಂಗ ಆಗಿದೆ ಅಂತ ಟೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಎಂಥದೇ ದೃಶ್ಯ ನೋಡಿದರೂ ಕೂಡ ನಮ್ಮ ಮನಸ್ಸು ಕೆರಳಿಲ್ಲ ಅಂದರೆ ನನ್ನ ಕಣ್ಣು ಲಿಂಗ ಆಗಿದೆ ಅಂತ ಅರ್ಥ. ಎಂಥದೇ ಕೆಟ್ಟ ದೃಶ್ಯ ನೋಡಲಿ, ಎಂಥದೇ ನೋಡಲಿ, ಯಾವಂಥದೇ ಅಶ್ಲೀಲವಾಗಿರೋದಾಗಲಿ ಕೆಟ್ಟ ದೃಶ್ಯ ನೋಡಲಿ, ಅದನ್ನು ನೋಡಿದರೆ ಅದರ ಪ್ರಭಾವ 1% ನಮ್ಮ ಮೇಲೆ ಆಗಬಾರ್ದು, 1% ಆಗಬಾರ್ದು. ಆ ಕಣ್ಣು ಲಿಂಗ ಆಗಿದೆ ಅಂತ ಅರ್ಥ. ಎಂಥದೇ ಕೆಟ್ಟ ವಿಚಾರ ಕೇಳಿದರೂ ಒಂದು ಸ್ವಲ್ಪನೂ ಸಿಟ್ಟು ಬರಬಾರ್ದು, ಕಿವಿನೂ ಲಿಂಗ ಆಗಿದೆ. ಯಾರನ್ನೇ ಮುಟ್ಟಿದ್ರೂ ಕೂಡ ಮನಸ್ಸು ಕೆರಳಬಾರ್ದು, ಮೋಹಕ್ಕೊಳಗಾಗಬಾರ್ದು, ಚರ್ಮ ಲಿಂಗ ಆಗಿದೆ. ಮಿರ್ಚಿ ಬಜ್ಜಿ ವಾಸನೆ ನೋಡಿದಾಗ ಆಮೇಲೆ ಹೋದ್ರೆ ಅದು ಪ್ರವಚನಕ್ಕೆ ಮೊದಲು ಮಿರ್ಚಿ ಬಜ್ಜಿ ತಿಂತೇನೆ ಅನ್ನಬಾರ್ದು, ಆವಾಗ ಮೂಗು ಕೂಡ ಲಿಂಗ ಆಗಿದೆ ಅಲ್ವಾ?
ನಾಲಿಗೆನೂ ಕೂಡ ಬಹಳ ಡೇಂಜರ್. ನಾಲಿಗೆನ ಭಗ ಅಂತಾರೆ ಶರಣರು. ಅದೆಷ್ಟು ಭೋಗ ಮಾಡ್ತಂದರೆ ಇಡೀ ಜಗತ್ತಿನಲ್ಲಿ ಅದರಷ್ಟು ಭೋಗಿನೇ ಯಾವುದಿಲ್ಲ. ಅದು ಏನೇ ರುಚಿ ಇರಲಿ, ಏನೇ ಇರಲಿ, ಏನೋ ದೇಹ ಬದುಕಬೇಕು, ಅದಕ್ಕೆ ತಿಂತಾ ಇದ್ದೀನಿ, ಓಂ ನಮಃ ಶಿವಾಯ ಅಂಥೇಳಿ ಪ್ರಸಾದದ ರೂಪದಲ್ಲಿ ಸೇವನೆ ಮಾಡಿದ್ರೆ ನಾಲಿಗೆ ಪಕ್ಕಾ ಲಿಂಗ ಆಗಿದೆ ಅಂತ ಅರ್ಥ. ಹಾಗೆ ಈ ಅಂಶಗಳು ವಿಷಯ ವಾಸನೆಗಳಿಂದ ಮುಕ್ತವಾದಾಗ ನಮಗೆ ಏನಾಗುತ್ತೆ ಅಂದರೆ pranayama, ಪ್ರಕೃತಿ pranayama ಆಗುತ್ತೆ. ಪ್ರಕೃತಿ pranayama ಅಂದ್ರೇನು? ಮುಟ್ಟದಾಗ ಮೋಹ ಬರಲಿಲ್ಲ, ಸ್ಪರ್ಶಾಯಾಮ ಆಯಿತು. ನೋಡಿದಾಗ ಮೋಹ ಬರಲಿಲ್ಲ, ರೂಪಾಯಾಮ ಆಯಿತು. ಕೇಳಿದಾಗ ಮೋಹ ಬರಲಿಲ್ಲ, ಶಬ್ದಾಯಾಮ ಆಯಿತು. ನಾಲಿಗೆಯಲ್ಲಿ ಮೋಹ ಬರಲಿಲ್ಲ, ರಸಾಯಾಮ ಆಯಿತು ಅಲ್ವಾ? ಶಬ್ದಾಯಾಮ, ಸ್ಪರ್ಶಾಯಾಮ, ರೂಪಾಯಾಮ, ರಸಾಯಾಮ, ಗಂಧಾಯಾಮ. ಮೂಗು ಕೂಡ ಏನೇ ವಾಸನೆ ಬರಲಿ, ಮೊದಲು ಪ್ರವಚನಕ್ಕೆ ಹೋಗ್ತೇನೆ ಅಂತ ಬಂತು ಅಂದರೆ ಇವೆಲ್ಲ ಆಯಾಮ ಆಗಿದ್ದಾವೆ. 5 ಪಂಚೇಂದ್ರಿಯಗಳು ಲಿಂಗೇಂದ್ರಿಯಗಳಾಗಿ ನಿರಂತರ pranayama. ಇದೇ ನಿರಂತರ pranayama. ಭಾಳ ಜನ ಏನು ಮಾಡ್ತಾರೆ, ಒಂದೊಂದು ತಿಂಗಳು ಎರಡೆರಡು ತಿಂಗಳು ಅನುಷ್ಠಾನಕ್ಕೆ ಕೂರ್ತಾರೆ. ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸುವುದೇ ನಿಜವಾದ ಅನುಷ್ಠಾನ. ಜೀವನದಲ್ಲಿ ಏನು ಕಷ್ಟಗಳು ಬರ್ತಾವಲ್ಲ ಅದನ್ನು ಎದುರಿಸಿದರೆ ಸಾಕು, ಅದೇ ದೊಡ್ಡ ಅನುಷ್ಠಾನ ಅದು. ನಾವು ಈ ಅನುಷ್ಠಾನ ಮಾಡೋದು, ನನ್ನ ಹಣ್ಣಿನ ಮೇಲೆ ಇರ್ತೇನೆ ಅನ್ನೋದು, ನಾನು ನೀರಿನ ಮೇಲೆ ಇರ್ತೇನೆ ಅನ್ನೋದು ಸುಮ್ಮನೆ ದೊಂಬರಾಟ ಅದೆಲ್ಲ. ನಿನಗೇನು ತಿನ್ಲಿಕ್ಕಾಗತ್ತೆ? ನನಗೆ ಒಂದೇ ಪ್ರಸಾದ ತಿಂತೇನೆ, ನನ್ನ ಶರೀರ ಸಟ್ಟಾಗಿದೆ, ಅದನ್ನೇ ದೊಡ್ಡದಾಗಿ ನಿಮ್ಮ ಮುಂದೆ ಹೇಳ್ಕೊಳಕ್ಕಾಗತ್ತಾ? ಹೇಳ್ಬಾರ್ದಾಗಿ. ಅದು ನನ್ನ ಶರೀರದ ಗುಣಧರ್ಮ. ನೀವು 2 ಸರಿ ತಿನ್ಬೇಕನ್ನೋ ಸರಿ ತಿನ್ನಿ, ಆದರೆ ಹೆಚ್ಚಿಗೆ ತಿಂದು ಹೊಟ್ಟೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅಲ್ವಾ? ಯಾರೋ ಹೇಳಿದ್ರಂತೆ, ನಾವು ಭಾರತಕ್ಕೆ ಬಾಂಬ್ ಹಾಕ್ತೇವೆ ಅಂತ ಹೇಳಿದ್ರಂತೆ. ಆವಾಗ ಇಲ್ಲಿ ಇವರು ಯಾರೊಬ್ರು ಹೇಳಿದ್ರಂತೆ, ನೀವು ಬಾಂಬ್ ಗಿಂಬ್ ಹಾಕೋದು ಬೇಡ, ಉಂಡೆ ಹಾಕಿದರೆ ಸಾಕು, ಎಲ್ಲರೂ ತಿಂದು ಹೊಟ್ಟೆ ಕೆಡಿಸ್ಕೊಂಡು ಸತ್ತೋಗ್ಬಿಡ್ತಾರೆ ಅಂದ್ರೆ. ಒಂದಿಷ್ಟು ಉಂಡೆ ಹಾಕಿದ್ರೆ ಸಾಕಂದ್ರೆ. ಫ್ರೀಯಾಗಿ ಸಿಕ್ಕರೆ ನೋಡ್ರಿ, ಕೆಲವು ಸಂದರ್ಭದಲ್ಲಿ ಮದುವೆ ಗಿದ್ವಿಗೆಲ್ಲ ಹೋಗಿರ್ತಾರೆ ನೋಡ್ರಿ, ಅಯ್ಯೋ ಗಾಳಿಗೆ ಜಾಗನೇ ಬಿಡಲ್ಲ ಅವರು, ತುಂಬಿ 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 ಇಲ್ಲಿವರೆಗೂ ತುಂಬೋದು. ಏನು ಲಾಡು, ಏನು ಜಿಲೇಬಿ, ಏನು ಪುಗ್ಸೆಟ್ಟೆ ಸಿಕ್ಬಿಟ್ಟಿರ್ತದಲ್ಲ, ಹಾಗೆ ಅದೆಲ್ಲ ತುಂಬಿದರೆ ಗಾಳಿಯಲ್ಲಿ ಬರಬೇಕು. ಅದಕ್ಕೆ ಕಾಯವಿಕಾರ, ಕರ್ಣವಿಕಾರ, ಮನೋವಿಕಾರಗಳನ್ನು ದೂರ ಮಾಡುವುದೇ ಪ್ರಸಾದ. ಅದಕ್ಕೆ ಆಹಾರವ ಕಿರಿದು ಮಾಡಿರಣ್ಣ ಅಂತ ಹೇಳ್ತಾರೆ. ಆಹಾರ ಅಲ್ಪ ಆಹಾರ ಇರಬೇಕು. ಅಂದರೆ ಗಾಳಿ ಏನಾಗ್ತದೆ, ತನ್ನ ಶಕ್ತಿಯನ್ನು ಅಲ್ಲಿ ಪ್ರಸಾರ ಮಾಡ್ತದೆ ಪ್ರಾಣಶಕ್ತಿಯಾಗಿ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗಕೃಕರ, ಕೂರ್ಮ, ದೇವದತ್ತ, ಧನಂಜಯ. ಇನ್ನು 5 ನಿಮಿಷ ಇದೆ, ಆಯಿತಾ? ಹಾಗಾಗಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ. pranayama ಮಾಡೋದಂದರೆ ಇದಷ್ಟೇ ಅಲ್ಲ, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದಂತಲ್ಲ. ಮನಸ್ಸು ಶಾಂತವಾಗಿರುವುದೇ ಪರಿಪೂರ್ಣ pranayama. ಮನಸ್ಸು ಶಾಂತವಾಗಿರಬೇಕು, ಮನಸ್ಸು ನಿರಾಳವಾಗಿರ್ಬೇಕು. ಅದಿರಬೇಕಂದ್ರೆ ಏನು ಮಾಡಬೇಕು? ನಾವು ಭಾವವನ್ನು ತೃಪ್ತಿಗರ್ಪಿಸ್ಬೇಕು. ನಮ್ಮ ಭಾವ ಅತೃಪ್ತವಾಗಬಾರ್ದು, ಭಾವ ತೃಪ್ತವಾಗಬೇಕು. ಅದಕ್ಕಾಗಿ ಶಿವಯೋಗ ಮಾಡೋದು. ಆ ಪ್ರಾಣಶಕ್ತಿ ದಶವಾಯುಗಳನ್ನು ಏಕಕಾಲದಲ್ಲಿ ಕ್ರಿಯಾಶೀಲಗೊಳಿಸುವ ಯಾವುದಾದರೂ ಒಂದು ಯೋಗ ಇದ್ದರೆ ಅದು ಶಿವಯೋಗ. ಯಾವ ಒಂದು ಯೋಗ. ಬೇರೆ ಬೇರೆ ಯೋಗಗಳೇನು ಮಾಡ್ತವೆ ಅಂದರೆ ಒಂದೊಂದು ವಾಯುಗೂ ವಿಭಿನ್ನ ಪ್ರಕಾರದ ಬಂಧ, ಮುದ್ರೆ, ಕ್ರಿಯೆಗಳನ್ನು ಹೇಳ್ತವೆ. ಆದರೆ ಇದು ನಾವು ಎಷ್ಟೇ pranayama, ಎಷ್ಟೇ ಬಂಧಗಳನ್ನು ಮಾಡಿದರೂ ಇಲ್ಲಿವರೆಗೂ ಮಣಿಪೂರ ಚಕ್ರದವರೆಗೂ ಉಸಿರನ್ನು ಎಳೆಯುವ ಸಾಧನೆ ಮಾಡಬಹುದು. ಆದರೆ ಶಿವಯೋಗ ಮಾಡೋದ್ರಿಂದ ಉಸಿರು ಮೂಲಾಧಾರ ಚಕ್ರದವರೆಗೂ, ಅಂದರೆ ಗುದದ್ವಾರದವರೆಗೂ ನಮ್ಮ ಉಸಿರು ಹೋಗ್ತದೆ. ಅಲ್ಲಿವರೆಗೂ ಪ್ರಾಣಕಾಂತ ಚೈತನ್ಯ ಹೋಗ್ತದೆ, ಶಕ್ತಿ ಹೋಗುತ್ತೆ. ಆವಾಗ ನಮಗೆ ಆಹಾರ ಸ್ವಲ್ಪ ಕಡಿಮೆ ಆದರೂ ನಡೀತದೆ, ನೀರು ಸ್ವಲ್ಪ ಕಡಿಮೆ ಆದರೂ ನಡೀತದೆ. ಅದಕ್ಕೆ ಶಿವಯೋಗಿಗಳಿಗೆ ಹಸಿವು ತೃಷೆ ಕೆಡ್ತದೆ, ಹಸಿವು ಒಡಗಿತ್ತು ತೃಷೆ ಕೆಟ್ಟಿತ್ತು ಅಂತಾರಲ್ಲ ಹಾಗೆ. ಸುಮ್ಮನೆ ಭಾಷಣ ಹೇಳಕ್ಕೆ ಬಹಳ ಚೆನ್ನಾಗಿರ್ತದೆ, ಆದರೆ ಸಾಧನೆ ಮಾಡಿ ನೋಡಿದಾಗ ಅದರ ರುಚಿ ಗೊತ್ತಾಗುತ್ತೆ. ಈ ಥರ ಭಾಷಣ ನನಕ್ಕಿಂತ ತುಂಬ ಚೆನ್ನಾಗಿ ಹೇಳೋರು ಇರ್ತಾರೆ, ಆಮೇಲೆ ಸಾಧನೆ ಸ್ವಲ್ಪ ಕಡಿಮೆ ಇರ್ತದೆ. ಈಗ ಇಷ್ಟೆಲ್ಲ ನಾವು ಹೇಳ್ತಾ ಇದ್ದೀವಿ, ನಮ್ಮ ಮನಸ್ಸಾಕ್ಷಿಯಿಂದ ನಾವು ಕೇಳ್ಕೋಬೇಕು. ನಿಮಗೆ ಅದು ತಲುಪ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಸಾಧನೆ ಇಲ್ಲ ಅಂತ ಅರ್ಥ. ಸಾಧನೆ ಮಾಡಿದವರಿಗೆ ಮಾತ್ರ ಬೋಧನೆ ಮಾಡುವ ಅರ್ಹತೆ ಇರ್ತದೆ. ಸಾಧನೆ ಮಾಡದೆ ಬೋಧನೆ ಮಾಡಿದ್ರೆ ಪಾಪದ ಕೆಲಸ ಅದು, ದೊಡ್ಡ ಪಾಪದ ಕೆಲಸ ಅದು. ಕೊಲೆ ಮಾಡಿದವ್ರಿಗಿಂತ ಹೆಚ್ಚು ಪಾಪ ಅಂಟ್ತದೆ ಸಾಧನೆ ಮಾಡದೆ ಬೋಧನೆ ಮಾಡಿದ್ರೆ. ಯಾಕಂದರೆ ನಿಮ್ಮ ಸಮಯವನ್ನು ನಾವು ಹಾಳು ಮಾಡ್ದಂಗೆ. ಇಷ್ಟೆಲ್ಲ ಸಾವಿರಾರು ಜನ ಇದ್ದೀರ, ನಿಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿದ್ರೆ ಅದು ಏಳೇಳು ಜನ್ಮಕ್ಕೂ ನಮ್ಮ ಕರ್ಮ ಅಂಟ್ಕೊಳ್ಳುತ್ತೆ. ಅದಕ್ಕೆ ಮೈಕಿನ ಮುಂದೆ ಕುತ್ಕೊಂಡು ಮಾತಾಡಬೇಕಾದ್ರೆ ನಮ್ಮ ಮನಸ್ಸಾಕ್ಷಿಯನ್ನು ಮುಟ್ಕೊಂಡು ಮಾತಾಡಬೇಕು. ನಾವು ಈ ಮಾರ್ಗದಲ್ಲಿದ್ದೀವಾ, ನುಡಿದಂತೆ ನಡೆ ಇದೇ ಜನ್ಮ ಕಡೆ, ಇದಿದೆಯಾ ನಮ್ಮ ಜೀವನದಲ್ಲಿ? ಸುಮ್ಮನೆ ಬಾಯ್ಪಾಠ ಮಾಡಿ 4 ಪುಸ್ತಕ ಓದಿ ಮಾತಾಡ್ತಾ ಇದ್ದೀವಾ? ನೋಡಿ, ಈ ಸಾಧನೆ ಮಾಡೋದ್ರಿಂದ ಏನಾಗುತ್ತೆ, ವಾಯು ತತ್ವ ಹೆಂಗಂದ್ರೆ ಆಹಾರ ಇಲ್ಲದೆ ಸಾವಿರಾರು ವರ್ಷ ಬದುಕ್ಬೋದು. ಅದಕ್ಕೆ ವಾತಾಹಾರ ಅಂತ ಕರೀತಾರೆ. ವಾತಾಹಾರ. ವಾಯು ಸತ್ವದಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ಇಡೀ ಶರೀರವನ್ನು 100 ವರ್ಷ ಅಲ್ಲ 1000 ವರ್ಷ ಬದುಕಿಸುವಷ್ಟು ಶಕ್ತಿ ಗಾಳಿಗಿದೆ. ಅದಕ್ಕೆ ಆ ಗಾಳಿ ನಿಧಾನವಾಗಿ, ದೀರ್ಘವಾಗಿ, ಲಯಬದ್ಧವಾಗಿ, ಶಬ್ದರಹಿತವಾಗಿ ನಮ್ಮ ದೇಹದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಪ್ರತಿನಿತ್ಯ ಯೋಗ ಸಾಧನೆಯನ್ನು ಮಾಡಬೇಕು. ಅಂದರೆ ವಾಯು ಮೂಲಕ ಸಂಪೂರ್ಣ ಆರೋಗ್ಯವನ್ನು ನಾವು ಪಡ್ಕೊಳ್ಬೋದು. ಇದು ಪಂಚ ಭೌತಿಕ ಸತ್ವಗಳಿಂದ ಪ್ರಕೃತಿ ಚಿಕಿತ್ಸೆಯಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲವೊಂದಿಷ್ಟು ವಿಧಾನಗಳು. pranayama ಮಾಡೋದ್ರಿಂದ ನಮ್ಮ ವಾತ ಶುದ್ಧಿಯಾಗತ್ತೆ.
ಮಣ್ಣಿನ ಚಿಕಿತ್ಸೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಭೂತತ್ವ ಶುದ್ಧಿ ಆಗುತ್ತೆ. ಜಲ ಚಿಕಿತ್ಸೆಯನ್ನು ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಜಲತತ್ವದ ಶುದ್ಧಿ ಆಗುತ್ತೆ. ಇನ್ನು ಆಕಾಶ ತತ್ವದ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ? ಆಕಾಶ ತತ್ವದ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂದರೆ ಉಪವಾಸ ಮಾಡೋದು. ಉಪವಾಸ ಅಂದರೆ ಕೆಲವು ಜನ ಮಾಡ್ತಿರ್ತಾರೆ ನೋಡ್ರಿ, ಬೆಳಗ್ಗೆಯಿಂದ ಸಂಜೆವರೆಗೆ ಉಪವಾಸ ಮಾಡಿ ಸಾಯಂಕಾಲ ಒಂದು ಪ್ಲೇಟ್ ಮಿರ್ಚಿ, ಒಂದು ಪ್ಲೇಟ್ ಅವಲಕ್ಕಿ, ಒಂದೆರಡು ಕಪ್ ಚಹಾ ಕುಡಿದು ಮಲ್ಕೊಂಬಿಡೋದು. ಒಪ್ಪತ್ತು ಮಾಡಿ ಕುಪ್ಪತ್ತಾಗಿ ಸಾಯ್ತಾರೆ ಇಂಥವರೆಲ್ಲ. ಹಂಗಾಗಬಾರ್ದು. ಉಪವಾಸ ಅಂದರೆ ವೈಜ್ಞಾನಿಕವಾಗಿ ಮಾಡಬೇಕು. ಉಪವಾಸ ಅಂದರೆ ಹಣ್ಣಿನ ರಸ ತೆಗೆದುಕೊಳ್ಬೇಕು ಅವತ್ತೊಂದು ದಿವಸ, ತರಕಾರಿಗಳ ರಸವನ್ನು ತೆಗೆದುಕೊಳ್ಬೇಕು ಅಥವಾ ಹಾಲನ್ನು ತೆಗೆದುಕೊಳ್ಬೇಕು. ಹೀಗೆ ದ್ರವರೂಪದ ಆಹಾರದಿಂದ ಅವತ್ತಿನ ದಿನ ನಮ್ಮ ಶರೀರ ಶುದ್ಧೀಕರಣ ಮಾಡಿಕೊಳ್ಳುವುದೇ ಉಪವಾಸ. ಉಪವಾಸ ಅಂದರೆ ಊಟ ಬಿಡೋದಂತಲ್ಲ, ದೇಹ ಶುದ್ಧೀಕರಣವನ್ನು ಮಾಡುವ ಆಹಾರವನ್ನು ತೆಗೆದುಕೊಳ್ಳೋದು ಉಪವಾಸ. ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವುದು, ಹತ್ತಿರ ಇರುವುದು. ಯಾವುದರ ಹತ್ತಿರ ಇರೋದು? ಪ್ರಕೃತಿಯ ಹತ್ತಿರ ಇರುವುದೇ ಉಪವಾಸ, ದೇವರ ಹತ್ತಿರ ಇರುವುದೇ ಉಪವಾಸ. ಹಾಗಾಗಿ ಈ ಥರದ ಉಪವಾಸವನ್ನು ವಾರಕ್ಕೊಂದ್ಸಲಿ ಯಾರು ಮಾಡ್ತಾರೆ ಅವರಿಗೆ ಆರೋಗ್ಯ ಕೆಡೋದಿಲ್ಲ. ಆಕಾಶ ತತ್ವದ ಕ್ರಿಯಾಶಕ್ತಿ ನಮ್ಮ ಶರೀರದಲ್ಲಿ ಏನಾಗ್ತದೆ, ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ಇದಿಷ್ಟೆಲ್ಲ ಆರೋಗ್ಯದ ವಿಚಾರ ಆಯಿತಾ. ಇವತ್ತು ಬೆಳಗ್ಗೆ ನಾನೇನು ಹೇಳಿದ್ದೆ ಅಂದರೆ, ಬಸವ ಟಿವಿಗೆ ತಾವೆಲ್ಲರೂ ಮೆಂಬರ್ ಆಗಬೇಕು ಅಂತ ಹೇಳಿದ್ದೆ. ಯಾಕಂದರೆ ನಾನೀಗ ಅರ್ಧ ಗಂಟೆ ಒಂದು ಗಂಟೆ ಇಷ್ಟೆಲ್ಲ ಮಾತಾಡ್ತಿಲ್ಲ. ಇಂಥ ವಿಚಾರಗಳನ್ನು ನಮ್ಮಂಥವರಿಂದ ಕೇಳಿ ರೆಕಾರ್ಡ್ ಮಾಡಿಕೊಂಡು ನಿಮ್ಮ ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಭಾಳ ಜನ ಮಾಡಲ್ಲ. ಏನು ಮಾಡ್ತಾರೆ, ಈ ಏನೋ ಹೇಳ್ತಾರೆ ಅದಕ್ಕೆ, ಏನೋ ಆಗಿದೆ ಅಂತ ವೈರಲ್ ವಿಚಾರಗಳನ್ನು ಜಾಸ್ತಿ ಪಬ್ಲಿಷ್ ಮಾಡ್ತಾರೆ. ಅಂದರೆ TRP ಜಾಸ್ತಿ ಬರಬೇಕು. ಇಂಥವೆಲ್ಲ ಹೇಳಿದರೆ ಯಾರು ನೋಡ್ತಾರೆ ಅಲ್ವಾ? ಒಂದು ಸ್ವಲ್ಪ ಆರೋಗ್ಯ ಅನ್ನೋದಕ್ಕೆ ಬಂದಿದ್ದೀರ ನೀವು. ನಾನೇ ಪರಿಪೂರ್ಣ ಆಧ್ಯಾತ್ಮ ಹೇಳಿದ್ರೆ ಯಾರೂ ನಿಲ್ತಿರ್ಲಿಲ್ಲ, ಇಲ್ಲಿ ಓಡೋಗ್ಬಿಡ್ತಿದ್ರು. ಅದಕ್ಕೆ ಬಸವಕುಮಾರ ಸ್ವಾಮೀಜಿಯರು ಯಾವಾಗಲೂ ಹೇಳ್ತಿರ್ತಾರೆ, ಬುದ್ಧಿ ನೀವು ಆರೋಗ್ಯ ಹೇಳೋದ್ರಿಂದ ಇಷ್ಟೆಲ್ಲ ಸೇರ್ತಾರೆ ಜನ, ಪರಿಪೂರ್ಣ ಆಧ್ಯಾತ್ಮ ಅಂತೇಳಿ ಯಾರೂ ಬರಲ್ಲ ಅಂತೇಳಿ. ಅದನ್ನು ನಮಗೆ ಕೃಷ್ಣಪ್ಪನವರು ಈಗ ಹೇಳಿದರು ಬರ್ತಾ ಬರ್ತಾ. ಆರೋಗ್ಯ ಅಂದರೆ ಸ್ವಲ್ಪ ಒಂದು ಸ್ವಾರ್ಥ ಇರ್ತದೆ, ನಾನು ಚೆನ್ನಾಗಿರ್ಬೇಕಂತೇಳಿ. ನಾನು ಚೆನ್ನಾಗಿರಬೇಕು ಅನ್ನೋ ಸ್ವಾರ್ಥ ಎಷ್ಟಿರ್ತದಲ್ಲ, ನಮ್ಮ ಮಕ್ಕಳ ಭವಿಷ್ಯನೂ ಕೂಡ ಚೆನ್ನಾಗಿರಬೇಕು. ನಮ್ಮ ಮಕ್ಕಳಿಗೆ ಏನು ಕೊಡ್ಬೇಕು ನಾವು? ಆಸ್ತಿ ಕೊಡೋದಲ್ಲ, ಆರೋಗ್ಯನೂ ಅಲ್ಲ. ಆರೋಗ್ಯದಕ್ಕಿಂತ ದೊಡ್ಡ ಶಕ್ತಿ ಸಂಸ್ಕಾರ. ಸಂಸ್ಕಾರ ಕೊಟ್ಟರೆ ಆರೋಗ್ಯ ತಾನೇ ಬರ್ತದೆ. ಹಾಗೆ ಇಡೀ ಜಗತ್ತಿನಲ್ಲಿ ಕಮರ್ಷಿಯಲ್ ಆಗಿ ಚಿಂತನೆ ಮಾಡದೇ ಇರತಕ್ಕಂಥ ಒಂದು ಚಾನಲನ್ನು ನಾನು ನೋಡಿದ್ದೇನೆ, ಅದು ಬಸವ ಟಿವಿ. ಅದು ಸಂಸ್ಕಾರದ ಬೆಳಕು.
ಅದು ಮನೆ ಮನಗಳ ಕೊಳಕನ್ನು ತೊಳೆಯುವ ಸಂಸ್ಕಾರದ ಬೆಳಕು ಅದು. ಅದಕ್ಕೆ ಅದು ನಮ್ಮ ಜವಾಬ್ದಾರಿ. ನಾನು ಬೆಳಗ್ಗೆ ಹೇಳಿದ್ದೀನಿ, ತಮಗೆ ಅಷ್ಟು ಕಡು ಬಡವರು ಯಾರಾದರೂ ಇದ್ದರೆ ನಿಮಗೆ ನಾನೇ 100 ರೂಪಾಯಿ ಕೊಡ್ತೇನೆ, ನೀವು ಮೆಂಬರ್ ಆಗಿ ಅಂತ ಹೇಳಿದ್ದೀನಿ. ನಾನೇ 100 ರೂಪಾಯಿ ಕೊಡ್ತೀನಿ, ಏನು ದೊಡ್ಡದಲ್ಲ 100 ರೂಪಾಯಿ ಅಲ್ವಾ? ಹಾಗೆ ಹನಿ ಹನಿ ಸೇರಿದರೆ ಹಳ್ಳ. ನಾವೆಲ್ಲ ಸಂಕಲ್ಪ ಮಾಡೋಣ, ಈ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಬಸವ ಟಿವಿಯನ್ನು ಮತ್ತೆ ಒಂದು ದೊಡ್ಡ ವಿಶ್ವದಲ್ಲೆಲ್ಲ ಪ್ರಸಾರವಾಗುವ ಒಂದು ಮಹಾಶಕ್ತಿಯಾಗಿ, ಒಂದು ದೊಡ್ಡ ಒಂದು ಮಾಧ್ಯಮವಾಗಿ ನಾವೆಲ್ಲ ಬೆಳೆಸಲಿಕ್ಕೆ ಶ್ರಮ ಪಟ್ಟರೆ ಸಾಧ್ಯ ಆಗ್ತದೆ. ಯಾಕಂದರೆ ಬಸವಣ್ಣ ಅಂದರೆ ವಿಶ್ವಗುರು, ಮಹಾಗುರು ಅಂತ ಹೇಳ್ತೇವೆ. ಅದಕ್ಕೆ ಆ ಬಸವಣ್ಣನ ಹೆಸರಿನಿಂದ ಪ್ರಾರಂಭ ಆಗಿರತಕ್ಕಂಥ ಚಾನಲ್ ವಿಶ್ವಮಟ್ಟಕ್ಕೆ ತಲುಪಲೇಬೇಕು. ಅದು ಕನ್ನಡದಲ್ಲಿ ಬಂದಿದೆ, ಇನ್ನು ಮುಂದೆ ಇಂಗ್ಲೀಷಲ್ಲಿ ಆಗಬೇಕು, ಹಿಂದಿಯಲ್ಲಿ ಆಗಬೇಕು, ಎಲ್ಲ ಭಾಷೆಯಲ್ಲೂ ಆಗಬೇಕು ಅಂತ ಪ್ರಯತ್ನ ಮಾಡಿದರೆ ಸಾಧ್ಯ ಆಗ್ತದೆ. ಅದಕ್ಕೆ ಮೊದಲು ಕನ್ನಡಿಗರಾದ ನಾವು ಅದನ್ನು ಕನ್ನಡದಲ್ಲಿ ಕಟ್ಟಿ ಬೆಳೆಸುವ ಜವಾಬ್ದಾರಿ ನಮಗಿದೆ. ಅದು ಯಾರ ಆಸ್ತಿಯೂ ಅಲ್ಲ, ಅದು ಸಮಾಜದ ಆಸ್ತಿಯಾಗಿದೆ. ಅದಕ್ಕೆ ತಾವೆಲ್ಲರೂ ನಾವು ಈಗ ಇಲ್ಲೇ ಈ ಫಾರ್ಮನ್ನು ಫಿಲ್ ಮಾಡಿ ಕೊಡ್ತೇವೆ. ತಾವು ಕೂಡ ಆಸಕ್ತಿಯಿಂದ ಇಂಥ ಫಾರ್ಮನ್ನು ಇಸ್ಕೋಬೇಕು, ನೀವೇ ಇಸ್ಕೊಂಡು ಫಿಲ್ ಮಾಡಿ ಕೊಡಬೇಕು. ಪ್ರತಿದಿನ ಅಲ್ಲಿ ಹೊರಗಡೆ ಫಾರ್ಮನ್ನು ಹಂಚ್ತಾರೆ. ಪ್ರತಿದಿನ 13ನೇ ತಾರೀಕುವರೆಗೂ ನಂದು ಯೋಗ ಕಾರ್ಯಕ್ರಮ ಇರ್ತದೆ. ಆ 13ನೇ ತಾರೀಕುವರೆಗೂ ಅಲ್ಲಿ ಹೊರಗಡೆ ಕೂರ್ತಾರೆ ಯಾರೊಬ್ಬರು, ಅವರು ಫಾರ್ಮ್ ಕೊಡ್ತಾರೆ. ಮನಸ್ಸಿದ್ದರೆ ಮಾತ್ರ ಕೊಡ್ರಿ, ಯಾಕಂದರೆ ಮನಸ್ಸಿಲ್ಲದೆ ಕೊಟ್ಟರೆ ಅದು ದಾಸೋಹ ಆಗೋದಿಲ್ಲ. ಒತ್ತಡಕ್ಕೋಸ್ಕರ ಕೊಡೋಕ್ಕೆ ಹೋಗಬೇಡಿ. ಏನು ದಿನ ಒಂದು ತಿಂಗಳಿಗೆ 100 ರೂಪಾಯಿ ಅಂದರೆ ಏನು ದೊಡ್ಡದಲ್ಲ ಅಲ್ವಾ, ಎಲ್ಲೆಲ್ಲೋ ಹೋಗಿರ್ತದೆ. ಒಂದು ವರ್ಷಕ್ಕೆ ಹೊಸ ಸೀರೆ ತಗೊಳ್ಳೋದನ್ನು ಬಿಟ್ಟು ಇದಕ್ಕೆ ಕೊಟ್ಟರೂ ಕೂಡ ಚೆನ್ನಾಗೇನೆ ಇರ್ತದೆ. ವರ್ಷಕ್ಕೆ ಒಂದು 2-3 ಸೀರೆ ತಗೊಳ್ತಿರಲ್ಲ, ಅದರಲ್ಲಿ ಒಂದು ಕಟ್ ಮಾಡಿಬಿಡೋದು ಅಲ್ವಾ. ಮಕ್ಕಳಿಗೆ ಎಷ್ಟು ಬಟ್ಟೆ ಕೊಡಿಸೋದು, ಬಟ್ಟೆಗಳ ಮನೆಯಲ್ಲಿ ಬಟ್ಟೆಗಳು ನೋಡಿದ್ರೆ ತಲೆ ಸುತ್ತಬಿಡುತ್ತೆ, ಅಷ್ಟು ಬಟ್ಟೆಗಳನ್ನ ಇಟ್ಕೊಂಡಿದ್ದೀವಿ. ಒಂದು 4 ಜೊತೆ ಬಟ್ಟೆ ಸಾಕಪ್ಪ, ಅದಕ್ಕಿಂತ ಜಾಸ್ತಿ ಏನಕ್ಕೆ? ಆಗಲಿ ಬಿಡ್ರಿ, ನಮ್ಮ ಥರ ನೀವೇನಾದ್ರು ಬದುಕಿದ್ರೆ ಬಟ್ಟೆ ಅಂಗಡಿಯವರೆಲ್ಲ ನೇಣು ಹಾಕೊಂಡು ಸತ್ತೋಗ್ಬೇಕಾಗತ್ತೆ. ನೋಡಿ, ನಮ್ಮೆಲ್ಲ ಡ್ರೆಸ್ ಒಂದೇ ಕೂಡಲಿದೆ, ನಿಮ್ಮ ಡಿಸೈನಿಂದ ಕೆಲವು ಜನ ಬದುಕ್ತಾರೆ. ಆಗಲಿ, ಹಾಗೂ ಬದುಕಿ ಧರ್ಮಕ್ಕೂ ಕೂಡ ಕೆಲವೊಂದಿಷ್ಟು ನಿಮ್ಮ ಜವಾಬ್ದಾರಿ ಇರಲಿ. ಧರ್ಮ ಅಂದ್ರೆ ಏನು? ನಿಜವಾದ ಧರ್ಮ ಅಂದರೆ ಪ್ರಕೃತಿಯ ಆರಾಧನೆ, ಪ್ರಕೃತಿಯ ಪೂಜೆ, ಸಂಸ್ಕಾರ, ಸಹಬಾಳ್ವೆ, ಸದಾಚಾರ, ಇದೇ ನಿಜವಾದ ಧರ್ಮ. ಅಂಥ ಧರ್ಮವನ್ನು ಹೇಳಿಕೊಡುವ ತತ್ವವೇ ಶರಣ ಸಿದ್ಧಾಂತ. ಅಂಥ ಸಿದ್ಧಾಂತವನ್ನು ವಿಶ್ವಮಟ್ಟದಲ್ಲಿ ಪ್ರಸಾರ ಮಾಡತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿರ್ತಕ್ಕಂಥ ಕೃಷ್ಣಪ್ಪನವರಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂತು ಈ ಒಂದು ಚಾನಲ್ ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರ ಜಂಗಮ ಪಾದಗಳಿಗೆ ಭಕ್ತಿಯ ಶರಣು ಶರಣಾರ್ಥಿ.